ನಮ್ಮ ಮೇಲೆ ಅಧಿಕಾರಿಗಳಾಗ್ಲಿ ಯಾರು ಬಂದಿಲ್ಲ ಸರ್. ಯಾವಾಗ ಅವರು ಇಚ್ಛೆ ತಿಳಿದಾಗ ಬರ್ತಾರೆ ಹೋಗ್ತಾರೆ ಸರ್. ನಮಗೆ ನಾವು ಭಾಳ ದಬ್ಬಳಿಕೆ ಮಾಡ್ತಿದಾರೆ ಸರ್. ನಮಗೆ ನಮ್ಮ ಜಮೀನಿನ ಬಗ್ಗೆದಾಗ ಯಾರು ನಮಗೆ ಇಂಟ್ರೆಸ್ಟಾಗಿ ಕೊಡ್ತಿಲ್ಲ ಸರ್. ನಾವು ಹತ್ತಾರು ಸಲ ಅಲ್ಲ ಕೊಡಿದ್ವಿ, ಎಲ್ಲ ಮಾಡಿದೀವಿ. ಯಾರು ನಮಗೆ ಜಮೀನು ನೀವು ಮಾಡ್ಕೊಳ್ರಿ, ನೀವು ಬಡವರು ಅಂತ ಯಾರು ಹೇಳ್ತಾ ಇಲ್ಲ ಸರ್. ನಮಗೆ ನೀವು ಏನು ಮಾಡ್ತೀರಿ ಏನು ಬಿಡ್ತೀರೋ ನಮಗೆ ಜಮೀನು ನ್ಯಾಯ ದೊರಕಿಸ್ಕೊಟ್ರಿ ಅಷ್ಟೇ. ನಮಗೆ ಜಮೀನು ಬೇಕು ಸರ್. ನಾವು ಇದನ್ನ ಕೇಳಿ
ಎಷ್ಟು ದಿವಸ ಆಯ್ತಮ್ಮ ನೀವು ಇಲ್ಲಿಗೆ ಬಂದು?
43 ದಿನದಿಂದನೂ ಮಕ್ಕಳು ಬಿಟ್ಟು ಬರ್ತಾ ಇದೀವಿ ಸರ್.
43 ದಿವಸ ಆಯ್ತು ಸರ್. ನಾವು ಹಗ್ಲೂರ್ ಹತ್ರ ಓಡಾಡಕ್ ಹಿಡಿದು ನಮ್ಮ ಕಾಲ್ಗತ್ತೆ ಏನಾಗಿರ್ಬೋದು ಸರ್. ಅವ್ರು ಒಬ್ರು ಅಲಕ್ಷಿನ್ ಮಾಡ್ತಿದಾರೆ, ನಮ್ಮ ಮೇಲೆ ಯಾರು ಕ್ರಮ ತಗೊಂತ ಇಲ್ಲ ಸರ್.
ತಹಶೀಲ್ದಾರ್ ಬಂದಾಗ ಏನಂತ ಹೇಳ್ಬಿಟ್ಟು ಹೋದ್ರು ಇಲ್ಲಿ?
ಅವರು ನಾವು ಮಾಡ್ತೀವಿ ಅಂತ ಹೇಳೋದ್ರ ಸರ್, ಇವತ್ತಿನವರೆಗೂ ಯಾರು ನಮ್ಮ ಹತ್ರ ಬಂದು ಮಾತಾಡಿಲ್ಲ ನೋಡ್ರಿ ಸರ್. ನಮ್ಮ ಜಮೀನು ನಾವು ಓಡಾಡ್ತೀವಿ ಸರ್, ನಾವ್ ಯಾರ ಜಮೀನಿಗೂ ನಾವು ಹೋಗ್ತಾ ಇಲ್ಲ ಸರ್. ನಮ್ಮ ಜಮೀನು ನಮಗೆ ಬೇಕು, ನಮಗೆ ದೊರಕಿಸ್ಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ.
ಇಲ್ಲಿ ಇವತ್ತು ಹೆಣ್ಮಕ್ಳು ಇದಾರ, ಗಂಡ್ಮಕ್ಳು ಇದಾರ, ನಿಮ್ಮ ಅಲ್ಲೇ ಏನಾದ್ರು ಮಾಡಿದಾರ?
ಮಾಡ್ತಿದಾರೆ ಸರ್ ಎಲ್ಲದಕ್ಕೂ.
ನಾವ್ ಹೊರಗ್ ಹೋಗಂಗಿಲ್ಲ ಸರ್.
ನಾವ್ ಹೊರಗ್ ಹೋಗಂಗಿಲ್ಲ ಸರ್, ಕ್ಯಾಮ್ರಾ ಇರ್ತಾರೆ. ನಾವು ಹೆಣ್ಮಕ್ಳು ಮರ ಕಡಿಯೋದುಂಟ ಸರ್, ನಾವು ಒಂದ ಮಾಡಕ್ ಸಹ ಹೋಗಂಗಿಲ್ಲ ಸರ್. ನಾವೆಲ್ಲ ಬಿಚ್ಚಿ ಹೇಳ್ತಾ ಇದೀವಿ. ನಮಗೆ ಅಷ್ಟು ನಮ್ಮ ಮೈ ಅನಿಸ್ತದಾರ ನಮ್ಮ ಜನಗಳು ಇಲ್ಲಿ ಎಲ್ಲದನ್ನು ಈಡೆ ಮಾಡಾಕ್ತಾರ ಸರ್. ನಾವ್ ಎಲ್ಲಿ ಹೋಗಂಗಿಲ್ಲ, ಹೆಜ್ಜೆಜ್ಜಿಗೂ ಹೆಜ್ಜೆಜ್ಜಿಗೂ ಈಡೆ ಬಿಡ್ತಾ ಇದಾರೆ. ಅವರು ಮೊಬೈಲ್ ಫೋನ್ ಮಾಡೋದ್ ದಿವ್ಸ ತಗೊಂಡು ಎಲ್ಲದನ್ನು ಮಾಡ್ತಾರ ಸರ್.
ಯಾರು ಬಿಡ್ತಾರೆ ಅಂತಾನು ಹೇಳ್ರಿ.
ಇಂತಿಂತಾರೆ ಸರ್ ಏನದಾರ ಅವರೇ ಸಹ ಖುದ್ದುಂಬ ಫೋಟೋ ತೆಗಿತಾರೆ.
ಇದಕ್ಕೆ ಅರಣ್ಯ ಇಲಾಖೆಯವರು ಭಾಗಿಯಾಗಿದ್ದಾರಾ?
MPM ನಗರ್. ಹಾ ಸರ್, ಎಲ್ಲರೂ ಭಾಗಿಯಾಗಿ.
ಎಲ್ಲರೂ ಭಾಗಿಯಾಗಿದ್ದಾರೆ ಸರ್. ಇದ್ರಾಗೆ ಮುಚ್ಚು ಮರ ಏನಿಲ್ಲ ಸರ್.
ಈಗ ನಿಮ್ಗೆ ಹಳೆ ರೆಕಾರ್ಡ್ ಕೊಟ್ಟಿರ್ಬೇಕಾದ್ರೆ ಹಳೆ ರೆಕಾರ್ಡ್ ಅಲ್ಲಿ ಅದು ಅರಣ್ಯ ಜಾಗ ಅಂತ ಏನಾದ್ರು ಅದಕ್ಕೆ ಗುರುತಿಸಿದಾರಾ?
ಇಲ್ಲ ಇಲ್ಲ ಸರ್, ಯಾವ್ದು ಗುರ್ತಿಲ್ಲ ಸರ್.
ಅರಣ್ಯ ಜಾಗ ಅಂತ ಯಾವ್ದು ಗುರುತಿಸಿಲ್ಲ ಸರ್.
ಅವರು ಜಮೀನು ಸಹ ನಮ್ದು. ನಾವು ಮುಂಚೆ ಎಲ್ಲ ಮಾಡ್ತಿದ್ವಿ ಸರ್ ಜಮೀನ.
ಗೋಮಾಳ ಜಮೀನ್ ಅಂತಾನೆ ಇದು ಕೊಟ್ಟಿರೋದು.
ನಾವು ಸುಮಾರು ಸಲ ಸಾಗ್ ಮಾಡ್ದಂಗ ಮಾಡ್ದಂಗ ಅವ್ರು ಮತ್ತು ಸೊಸೆ ಹಾಕೋದು, ನಾವು ಸೊಸೆ ಕಿತ್ತು ನಾವು ಸಾಗ್ ಮಾಡಿ ಮಾಡಿ ಕಾಳು ಎಲ್ಲ ಬಿತ್ತಿದ್ವಿ ಸರ್. ಹುಳ್ಳಿ ಹಾಕಿದ್ವಿ, ಮೆಕ್ಕೆಜೋಳ ಹಾಕಿದ್ವಿ, ಎಲ್ಲ ಹಾಕಿದ್ವಿ ಸರ್. ಅದು ಮತ್ತೆ ಅಳಿಸಿ ಸರ್ 3-4 ಟೈಮ್ ಇದೇ ತರ ಮಾಡಿದಾರೆ ಸರ್. ನಮಗೆ ಜಮೀನೇ ಸಿಗ್ತಾ ಇಲ್ಲ ಸರ್ ಇವತ್ತಿನವರೆಗೂ. ನಾವ್ ಈಗ ಅದಕ್ಕೆ ನಮ್ ತಲೆನೇ ಹೋಗ್ರಿ ಅಂತ ಸರ್ ನಾವ್ ಇಲ್ಲಿ ಕೂತ್ಕೊಂಡಿದೀವಿ. ನಮಗೆ ಜಮೀನ್ ಬೇಕು.
ಈಗ ನೀವು ಶಾಸಕರಿಗೆ ಮನವಿ ಕೊಟ್ಟಿದ್ದೀನಿ ಅಂತ ಹೇಳಿದ್ರಿ, ಶಾಸಕರು ಅದಕ್ಕೆ ಉತ್ತರ ಏನಂತ ಕೊಟ್ಟಿದ್ದಾರೆ?
ಹ್ಞೂ ಸರ್. ಅವ್ರು ಅದೇ ಮಾಡ್ತಿದೀವಿ, ಗಮನನೇ ಇಲ್ಲ ಸರ್. ಅವರು ಒಬ್ರು ಬರ್ತಾ ಇಲ್ಲ.
ಅವ್ರು ಯಾವ್ದಕ್ಕೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಅವ್ರು ಏನು ನಾವ್ ಮಾಡ್ತಾ ಇದೀವಿ ಅಂತ ಅವ್ರು ಏನು ಹೇಳ್ತಾ ಇಲ್ಲ. ಬರ್ತೀವಮ್ಮ ಮಾಡ್ತೀವಿ ಅಂತ ಇಷ್ಟು ಹೇಳ್ತಿದಾರೆ ಹೊರ್ತು ಯಾರು ನಮಗೆ ಇಲ್ಲಿ ಬಂದು ನಾವು ಇಂಥ ದಿವಸ ಅಳತೆ ಮಾಡ್ತೀವಮ್ಮ, ನಿಮ್ ಜಮೀನ್ ನಿಮಗ್ ಕೊಡ್ತೀವಿ ಅಂತ ಯಾರು ಹೇಳ್ತಾ ಇಲ್ಲ ಸರ್.
ಯಾಕೆ ಇಲ್ಲಿನ ಗ್ರಾಮ ಪಂಚಾಯತ್ ಅಧಿಕಾರಿ ಅದಕ್ಕೆ ತಿಳಿಸಿಲ್ವಾ?
ಎಲ್ಲ ಸತ್ತೋಗಿದಾರೆ ಸರ್ ಅವ್ರು. ಅವರೆಲ್ಲ ಸತ್ತೋಗಿದಾರೆ ಸರ್. ಯಾರಿಲ್ಲ ನಮ್ ಪಾಲಿಗೆ, ನಾವೇ ಹೋರಾಟಗಾರರು.
ಅವ್ರ ಹೆಸರೇನು ಇಲ್ಲಿರೋ ಗ್ರಾಮ ಪಂಚಾಯತ್ ಅಧಿಕಾರಿ?
ನಾವ್ ಬಸವರಾಜ ಸರ್.
ಬಸವರಾಜು ಅಂತನಾ?
ಹ್ಮ್ ಹ್ಮ್
ಯಾಕೆ ಅವ್ರ ಜಾಗ ಬಂದೇನು ಪರಿಶೀಲನೆ ಏನು ಮಾಡಿಲ್ವಾ?
ಅವ್ರು ಇಲ್ಲ ಸರ್. ಅವ್ರು ನೆಂಟ್ರು ಬಂದಂಗ ಬರ್ತಾರ ಸರ್, ನೆಂಟ್ರು ಬಂದಂಗ ಹೋಗ್ತಾರ ಸರ್. ಅವ್ರ ಏನ್ ಇಲ್ಲಿ ನಮ್ ಹೆಣ ಬಿದ್ರು ಸರ್ ಇಲ್ಲಿ ಯಾಕೆ ಬಿದ್ದೈತೆ ಅಂತ ಯಾರು ಕೇಳಲ್ಲ ಸರ್.
ಆಗಿದ್ದೆ ಒಳ್ಳೇದಾತ್ ಇವ್ರು ಸತ್ರ ಅತ್ಲಾಗ ಇಲ್ಲೇ ಹಾಕ್ ಹೋಗ್ಬಿಡಣ ಅವ್ರನ್ನೆಲ್ಲ.
ಅವ್ರಿಗೆ ಆಗಿದ್ದೆ ಒಳ್ಳೇದಾಗ್ತು. ಹಂಗಾಗದ್ಕೆ ಸ್ವಾಮಿ ನಮ್ಗೆ ಯಾರು ರಕ್ಷಣೆ ಕೊಡ್ತಾ ಇಲ್ಲ ಇಲ್ಲಿ. ಇಂಥ ನಾವು ಇದ್ರೊಳಗ್ ಕುತ್ಕೊಂಡಿದ್ವಿ, ನಮ್ ಜೀವದ ಬಗ್ಗೆ ನಾವು ಒಂದ್ ಇಡೀ ಹಿಡ್ಕೊಂಡು ಓಡಾಡ್ತಾ ಇದೀವಿ. ಯಾರು ಇಲ್ಲಿ ಬಂದು ನಮ್ಗೆ ಯಾರು ಏನು ಕ್ರಮ ತಗೊಂತ ಇಲ್ಲ ಸರ್. ಅದನ್ನ ನೀವು ಮನವಿ ಮಾಡ್ಕೊಡ್ರಿ ಸರ್ ನಮಗೆ.
ಅದಕ್ಕೋಸ್ಕರ ನೀವು ಇವತ್ತು 43 ದಿನಗಳ ಕಾಲ ಹೋರಾಟವನ್ನ ಮಾಡ್ತಾ ಇದ್ದೀರಾ.
ಹ್ಞೂ ಸರ್. ಮಕ್ಳು ಮರೆಲ್ಲ ಕಟ್ಕೊಂಬಂದ್ ಸರ್. ಇಲ್ಲಿಂದ ಸ್ಕೂಲ್ ಹೋಗಲ್ಲ ಸರ್ ಮಕ್ಳು. ಇಲ್ಲಿಂದ ದಿನ ಬೈಕ್ನಾಗ ಕಳಿಸ್ತೀವಿ ನಾವು. ಹಗ್ಲೂರ್ ಹತ್ರ ನಾವ್ ಇಲ್ಲೇ ಇರ್ಬೇಕಂದ್ರೆ ನಮ್ ಜೀವನ ಏನಾಗಿರ್ಬೋದು ಸರ್.
ನಾವ್ ಭೂಮಿ ಸಿಗೋ ತನಕ ಹೋಗಲ್ಲ ಸರ್. ನಮ್ ಜೀವ ಇಲ್ಲೇ ಹೋಗ್ಲಿ, ಹೋದ್ರು ಚಿಂತೆ ಇಲ್ಲ, ನಮ್ ಜೀವ ಇಲ್ಲೇ ಮಣ್ಣಾಗ್ಲಿ ಸರ್.
ನಮ್ ಇಲ್ಲ ನಮ್ ಪ್ರಾಣ ಹೋದ್ರು ನಾವ್ ಹೋಗಲ್ಲ ಸರ್. ನಾವು
ನಾವ್ ಜಮೀನ್ ಪಡ್ಕೊಂಡು ನಮ್ ಜೀವ ಮಣ್ಣ ಅದೇ ಭೂಮಿ ಒಳಗೆ ನಮ್ ಮಣ್ಣಾಕ್ ಮುಚ್ಚಲಿ ಸರ್. ನಾನು ಇಷ್ಟ ಹೇಳ್ತೀನಿ ಸರ್.
ಆ ಪಕ್ಕದ ತೋಟದೊಳಗೆ ರಾತ್ರಿ ಹೊತ್ತು ಕಲ್ಲು ಹೊಡಿತಾರ ಸರ್. ಎಲ್ಲಿ ಬೇಕಲ್ಲಿ ಕಲ್ಲು ಹೊಡಿಯೋದು, ನಮ್ಮನ್ನ ಎದುರಿಸೋದು, ದಬ್ಬಳಕೆ ಮಾಡೋದು. ನಾವ್ ಹೊರಗ್ ಹೋಗಂಗಿಲ್ಲ ಸರ್. ಸ್ವಲ್ಪ ಸಂಜೆ ಆಯ್ತು ಅಂದ ತಕ್ಷಣನೇ ಅಲ್ಲಿ ಬೈಕ್ ತಂದ್ ನಿಲ್ಸ್ಕೊಳೋದು. ನಾವ್ ಹಂಗ್ ನಿಂತ್ಕೊಂಡಾಗ ಹೋಗಕ್ ಬರ್ತದೆ ಸರ್.
ಕಷ್ಟ ಆಗ್ತಾ ಇದೆ ನಿಮ್ಗೆ.
ಕಷ್ಟ ಅನ್ನೋದೇನ್ ಸರ್, ಕಷ್ಟ ಅಂದ್ರೆ ಹೇಳಂಗಿಲ್ಲ ಅದನ್ನ.
ಕೆಳಗಿಂದ ಬಂದ್ರೆ ಕ್ಯಾಮ್ರಾ ಹಿಡ್ಕೊಂಡ್ ಬರ್ತಾರ ಸರ್. ಆ ಕಡೆ ಎಲ್ಲಾರೆ ಓದಿ ಆ ಕಡೆ ಕ್ಯಾಮ್ರಾ ಅಲ್ಲೇ ಒಬ್ರು ಕೂತ್ಕೊಂಡ್ ಅಲ್ಲೇ ಕ್ಯಾಮ್ರಾ ಹಿಡಿತಾರ ಸರ್.
ಯಾರು ನಂಬಕ್ ಯಾರು ಬಿಡ್ಬೇಕ್ ಅನ್ನೋದೇ ಗೊತ್ತಾಗ್ತಿಲ್ಲ ನಮಗೆ.
ಯಾರನ್ನ ಬಿಡಲ್ಲ ಸರ್ ನಾವು.
ದೊಡ್ಡ ದೊಡ್ಡ ಅಧಿಕಾರಿಗಳೆಲ್ಲ ಇದೇ ತರ ಮಾಡಿದ್ರೆ ನಾವ್ ಯಾರು ನಂಬಕ್ ಸರ್? ಯಾರು ನಂಬಿ ನಾವ್ ಈ ಭೂಮಿನ ನಾವ್ ಪಡ್ಕೋಬೇಕು?
ಈಗ ಕೊನೆದಾಗಿ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ ನಿಮ್ಮ ಜಿಲ್ಲಾಧಿಕಾರಿಗೆ, ನಿಮ್ಮ
ನಮ್ ಭೂಮಿ ಸಿಗೋ ತನಕನು
ನಮಗೆ ಸರ್
ತಹಶೀಲ್ದಾರ್ಗೆ?
ನಮ್ ಹೋರಾಟ ನಿಲ್ಸಲ್ಲ ನಾವ್ ಸರ್.
ನಮ್ಮ ಹೋರಾಟ ನಿಲ್ಲಲ್ಲ ಸರ್. ಅವ್ರಿಗೆ ಎಲ್ಲರಿಗೂ ನೀವು ಮೇಲಧಿಕಾರಿಗಳಿಗೆ ಕಿವಿಗೆ ಹಾಕ್ರಿ ಸರ್. ಅವ್ರ ಗಮನ ತಗೊಳಂಗೆ ನೀವ್ ಇದ್ ಮಾಡ್ಬೇಕು ಸರ್ ಅಷ್ಟೇ ನಾವ್ ಹೇಳೋದು.
ಅವ್ರು ಗಮನ ತಗಂದ್ರೆ ತಗಂದಂಗ ನಾವ್ ಇಲ್ಲಿಂದ ಜಾಗ ಬಿಟ್ಟು ಕದ್ಲಲ್ಲ.
ಇಲ್ಲ ಅಂದ್ರೆ ನಾವು ಜಾಗ ಬಿಟ್ಟು ಕದ್ಲಲ್ಲ ಸರ್ ಅಷ್ಟೇ.
ಏನ್ ತಿನ್ನದ ನಾವ್ ಇಲ್ಲಿರೋ ಅಷ್ಟು ಜನರು ಇಲ್ಲೇ ಸಮಾಧಿ ಆದ್ರೆ ನಾವ್ ಜಾಗ ಬಿಟ್ಟು ಕದ್ಲಲ್ಲ. ನಾವೀಗ ಇಷ್ಟಾರ್ಕೆ ಮೂರು ಮೂರು ತಲೆ ಹೋಗಿದಾವೆ.
ನಮ್ ಭೂಮಿ ನಮಗ್ ಬೇಕು.
ಆ ವಯಸ್ಸಿನಿಂದನೂ ಮಾಡಕ್ ನಮ್ಗೆ ಇಲ್ಲೇ ಆ ಗೌರಮ್ಮ.
ನಿಮ್ಮ ಹೆಸರಮ್ಮ? ನಿಮ್ಮ ಹೆಸರು? ಗೌರಮ್ಮ ಅಂತ. ನೀವು ನಿಮ್ಗೆ ಎಷ್ಟು ವರ್ಷ ಇವಾಗ?
ನನಗೆ 65 ವರ್ಷ.
65 ವರ್ಷ. 65 ವರ್ಷದಲ್ಲಿ ಇಷ್ಟು ಈ ತರಕ್ಕೆ ಹೋರಾಟ ಮಾಡ್ತಾ ಇದ್ರೆ ನಿಮ್ಮ ಅನಿಸಿಕೆ ಏನು?
ನಮ್ಮ ಮನುಷ್ಯಕ ಏನಂದ್ರೆ ನಮ್ಗೆ ಭೂಮಿ ಬೇಕು ಅಂತ ನಾವು ಕೇಳ್ತಿರೋದು. ನಮ್ಗೇನು ಬೇಡ, ನಮಗೆ ಭೂಮಿ ಬೇಕು.
ನಮ್ಮ ಮಕ್ಳು ಮರಿ.
ಮುಂದೆಲ್ಲ ಮಾಡಿದ್ರು ಸರ್.
ನಾವು ಭೂಮಿ ಬಿಟ್ಟು ಎದ್ದಾಕ
ಈಗ ಇರೋ ಮಕ್ಳಿಗಾರ ನಮ್ ಮಾಡ್ಬೇಕಾ ಸರ್? ನಾವು ಬರೇ ಜೀವನ ಪೂರ್ತಿ ಅವ್ರ ಮನೆ ಬಾಗ್ಲಾಗ ನಾವ್ ಜಿತದಾಳಾಗಿದ್ ಬಿಡನ್ರ ಸರ್.
ಈಗ ಅಲ್ರಿ ಸಾ, ನಾವೇನಾರ ಅವ್ರ ಅಪ್ಪಗಳು ಮಾಡಿಸ್ಕೋಗಿದ್ವಾ, ಏನಾರ ಅವ್ರ ಅಜ್ಜ ಅಜ್ಜಿ ಮಾಡಿಸ್ಕೋಗಿದ್ವಾ?
ಹಿರಿಯರು ಮಾಡಿದ ಆಸ್ತಿ ನಾವ್ ಕೇಳ್ತಾ ಇದೀವಿ ಸರ್.
ನಾವು ಗೋಮಾಳದಾಗ ಓಡಾಡ್ತಾ ಇದೀವಿ. ನಮಗೆ ಗೋಮಾಳ ಬಿಟ್ಕೊಡಕ್ ಅವ್ರಿಗೆ ಬಂದ್ರದೇನು? ಅವ್ರಿಗೆ ಬಂದ್ರದೇನು ಹೇಳ್ರಿ ಸರ್ ನೋಡಂಗ ನೀವು.
ನಾವು ಅವರಪ್ಪ ಮಾಡಿದ್ದು ಕೇಳ್ತಾ ಇಲ್ಲ ಸರ್, ಅವರಪ್ಪ ಮಾಡಿದ್ದು ಕೇಳ್ತಾ ಇಲ್ಲ.
ನಾವು ಅವ್ರ ಹಿರ್ಗುರಿಯರ್ ಮಾಡಿದ ಆಸ್ತಿ ಏನು ಹೋಗಿಲ್ಲ.
ನಮ್ ಹಿಂದೆ ನಮ್ಗೆ ಏನು ನಮ್ ಹಿರಿಯರು ಮಾಡಿದ್ರು ಅದನ್ನ ನಾವ್ ಕೇಳ್ತಾ ಇದೀವಿ ಸರ್.
ನಮ್ ಗೋಮಾಳದಾಗ ನಾವು ಕುಂತಿದ್ದೀವಿ. ನಮ್ ಗೋಮಾಳ ನಮಗೆ ಬೇಕು. ನಮ್ಗೊಂದು ಅಂಗೈಯರ್ ನಮ್ಮ ಹೆಣ ಉಗ್ಗೋ ಜಾಗ ಆಗ್ಲಿ ನಮ್ಗೆ ಬೇಕು. ನಾವು ಬಿಟ್ಟಿದ್ದಾಳಲ್ಲ ಇಲ್ಲಿ.
ಇವರು ಈ ದಲಿತ ಕುಟುಂಬಕ್ಕೆ ಒಂದೇ ಒಂದು ಕೆರೆ ಇಲ್ಲ ಸರ್ ಇಲ್ಲಿ. ಇದೇ
ನಾವು
ಒಂದು ಗೆರೆ ಇಲ್ಲ ಸರ್.
ಭೂಮಿ ಅಷ್ಟೇ.
ಸಹ 35 ವರ್ಷ ನಾವ್ ಮದ್ವೆ ಆಗಿ ಬಂದು 25 ವರ್ಷ ಆತ್ ಸರ್.
ಎಲ್ಲ ಮೇಲ್ವರ್ಗದವ್ರು ಮಾಡ್ಕೊಂಡಿದ್ದಾರೆ ಸರ್.
25 ವರ್ಷದಿಂದನೂ ನಾವು ಇದೇ ಪರಿಕರ, ಬರೇ ನಾವು ಕೂಲಿ ಮೇಲೆ ಜೀವನ ಸರ್.
ಜಮೀನಿನ ಬಗ್ಗೆ ಹಂಗಿರ್ಲಿ ಸರ್. ಜಮೀನಿನ ಮನೆ ಹಾಳು ಮಾಡು. ನಮ್ ಏಕೆ ಕಾಲೋನಿ ಮನೆ ನೋಡಿದ್ರೆ ಅಮ್ಮ ನೀವು ಇದ್ರಾಗ ಹೆಂಗ್ ಜೀವನ ಮಾಡ್ತೀರಿ ಅಂತ ಹೇಳ್ತೀವಿ.
ನೀನೇ ಮಾತಾಡು.
ಯಾರು ನಮ್ಗೆ ಏನು ಸೌಲಭ್ಯನಿಲ್ಲ ಸರ್.
ಇವ್ರ ಅಧ್ಯಕ್ಷರಾಗ್ಲಿ, ಇವ್ರ ಚೇರ್ಮನ್ರೇ ಆಗ್ಲಿ, ಏಕೆ ಜನ ಇಷ್ಟು ಕಂಗಲ್ ದಪ್ಪಿದಾರೆ ಇವ್ರು.
ನಾವು ಸರ್ಕಾರದಿಂದ ಒಂದ್ ರೂಪಾಯಿ ರೊಕ್ಕ ತಿಂದಿಲ್ಲ ಸರ್. ನಮ್ಗೆ ಯಾರು ಏನು ಸೌಲಭ್ಯ ಮಾಡಿಲ್ಲ ಸರ್.
ಇವ್ರಿಗೆ ಏನಾರ ಒಂದು ಆಸ್ತಿ ಮಾಡ್ಬೇಕು, ಒಂದ್ ಅಡವು ಮಾಡ್ಬೇಕು, ಒಂದ್ ಅಪ್ಪಂತ ಮನೆ ಮಾಡ್ಬೇಕು.
ನಮ್ ಏಕೆ ಕಾಲುವೆಲಿಗಾಗ್ಲಿ ನಾ ಯಾವ್ದಕ್ಕೂ ಒಂದ್ ಏನು ಇದಿಲ್ಲ ಸರ್. ನಾವ್ ಇಂಪ್ರೂವ್ಮೆಂಟ್ ಅನ್ನೋದೇ ಇಲ್ಲ ಸರ್. ನಾವ್ ಒಂಥರ ಈ ಕೊಚ್ಚರು ಕಿಳ್ಲಿಕ್ಕೆ ಆದ್ರ ಅವ್ರು ಬೇಕಾದಾಗ ಸರ್ ನಾವು ಅದಕ್ಕಿಂತನೂ ಕಡಿಯಾಗದೀವಿ ಸರ್. ಆ ತರ ನಮ್ಮನ್ನ ನಡ್ಸ್ಕೊಂಡಾರ ಸರ್.
ಆ ಪರಿಸ್ಥಿತಿ ಮಾಡಿ ಬಿಟ್ಟದ ಸರ್ ನಮ್ಮನ್ನು. ಅಷ್ಟು ಅಯ್ಯೋ ಅಪ್ಪ ಅಂತ ದಿವಸ ಅಲ್ಲಿಂದ ಇಲ್ಲಿವರೆಗೂ ಐದಾರು ಮಕ್ಕಳು ಸರ್.
ಶಾಸಕರಾದಂಥ ಶಾರದಾ ಪುರನಾಯಕ್ ಅವರಿಗೆ ನಾವಿಲ್ಲಿ ಧರಣಿ ಕೂರೋಕ್ಕಿಂತ ಮುಂಚೆ ಅವ್ರ ಮನೆಯಲ್ಲೇ ಹೋಗಿ ನಮ್ಮ ಫಲಾನುಭವಿಗಳಿಗೆ ಏನು ಅಧಿಕಾರ ಆಯಿತು, ಜಮೀನು ಏನು ಸಿಗಬೇಕು, ನ್ಯಾಯವಾದ ರೀತಿ ಇದ್ದರೆ ಈ ಜಮೀನನ್ನು ನೀವೇನಾರ ಒಂದು ಮಾಡಿ ನಾವು ಇಂಥ ದಿವಸ ಕುತ್ಕೊಂತೀವಿ, ನೀವು ಬರ್ರಿ ಅಂತೇಳಿ ಮನವಿ ಮಾಡಿ ಬಂದು ಇವತ್ತಿಗೆ 43 ದಿವಸ ನಾವು ಹೋದಾಗ ಆಶ್ವಾಸನೆ ಹೇಳ್ ಕಳ್ಸಿದ್ರು. ಏನಂತ, ಇವತ್ತಲ್ಲ ನಾಳೆ ಬರ್ತೀವಿ, ನೀವು ಹೋಗಿ ಧರಣಿ ಕೂರ್ರಿ, ನಾವೇನೇ ಬಂದರೂ ನಿಮ್ಗೆ ಸಾಲ್ವ್ ಮಾಡ್ತೀವಿ, ನೀವೆಲ್ಲ ನಮಗೆ ಓಟ್ ಹಾಕಿದ್ದೀರಾ, ನಮ್ದು ಏನೈತೆ ನಾವು ಕಾನೂನು ಪ್ರಕಾರ ಮಾಡ್ತೀವಿ, ಅನ್ಯಾಯದ ಆಸ್ತಿ ಇಲ್ಲ, ಭೂಮಿ ಏನೈತೆ ಬಿಡಿಸ್ಕೊಡ್ತೀವಿ ಅಂತ ಹೇಳೋಂಥ ಮಾತನ್ನು ಅವ್ರ ಮನೆಗೆ ಹೋದಾಗ ಆಶ್ವಾಸನೆ ಮಾಡಿ ಹೇಳ್ ಕಳ್ಸಿದ್ರು. ಹೇಳ್ ಕಳಿಸಿ ಇವತ್ತಿಗೆ 43 ದಿವಸ ಅಲ್ಲಿ ಹೇಳ್ ಕಳಿಸಿ ಒಂದು 10ರಿಂದ 12 ದಿವಸದೊಳಗೆ ತಹಶೀಲ್ದಾರ್ ಬಂದರು, AC ಬಂದರು, 2 ದಿವಸದೊಳಗೆ ಅಳತೆ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ರು. ಈ ಕೆಲವೊಂದು ಜನ ಮೇಲ್ವರ್ಗದವ್ರು ನಮಗೆ ಗೋಮಾಳ ಬೇಕು ಅನ್ನೋ ಒತ್ತಾಯಕ್ಕೆ ನಮ್ಮ ಶಾಸಕರಾದವರು ನಾವು ಅವರನ್ನ ಪ್ರೆಸರ್ ತಗೊಂಡು ನೀವು ಬಡವ್ರಿಗೆ ಭೂಮಿ ಕೊಡೋಕ್ಕಾಗಲ್ಲ, ನಾವಲ್ಲಿ ಬರಂಗೂ ಇಲ್ಲ, ನಾವು ಬರೋಂಥ ಪರಿಸ್ಥಿತಿಗಿಲ್ಲ ಅಂತ ಒಬ್ರು ಅಮಾಯಕರು ಹೇಳ್ದಂಗೆ ಒಬ್ರು ಶಾಸಕರಾದವ್ರು ಹೇಳ್ತಾರೆ. ಅವರು ಯೋಗ್ಯತೆಗೆ ಅದನ್ನ ಹೇಳ್ಬಾರ್ದು.
ಯಾವ ಉದ್ದೇಶಕ್ಕೆ ಹೇಳ್ತಾ ಇದ್ದಾರೆ?
ಯಾವ ಉದ್ದೇಶಕ್ಕೆ ಹೇಳ್ತಾರೆ ಅಂದ್ರೆ ಚಂದನಕೆರೆ ದಲಿತರು ಭೂಮಿ ಸಿಗಬಾರ್ದು, ಇಲ್ಲಿ ಏನು ಒತ್ತುವರಿ ಮಾಡಿರೋ ಒಂದು ಅರ್ಧ ಎಕರೆ ತೋಟ ಇದ್ದನು ಇವತ್ತು 10 ಎಕರೆ ತೋಟ ಮಾಡಿದೀನಿ. ಅವರು MLA madam ಅವ್ರು ಮಾತು ಚೆನ್ನಾಗಿ ಕೇಳ್ತಾರಲ್ಲ, ನಾವೇನು ಓಟ್ ಹಾಕಿಲ್ಲ MLA madam ಅವ್ರಿಗೆ ಕೇಳ್ತಾರೆ. ಈಗ MLA madam ಅವ್ರಿಗೆ ಬೇಕಾದ್ರೆ ಯಾರೋ ದಿಮ್ ದಿಮ್ಮ ದಿಮ್ ದಿಮ್ಮರು ಯಾರು ಬೇಕೋ ಅವ್ರು ಬೇಕು, ನಾವೀಗ ಬಡವರು ಬೇಡ, ನಮಗೆ MLA ಯಾವ ಬೇಕು ಬಡವರು, ನಾವು ಓಟ್ ಹಾಕೋಬೇಕಾದ್ರೆ ಬೇಕು. ಇವತ್ತು ನಮ್ಮ ಭೂಮಿ ಬೇಕಾಗಿಲ್ಲ, ಅವರು ಅಟ್ಲೀಸ್ಟ್ ನಮಗೆ ಭೂಮಿ ಬಿಡಿಸ್ಕೊಡೋದು ಬೇಡಾಗಿತ್ತು. ಮನುಷ್ಯತ್ವ ಅನ್ನೋದು ಮಾನವೀಯತೆ ಅನ್ನೋದು ಇದ್ದಿದ್ರೆ 43 ದಿವಸದೊಳಗೆ ಒಂದ್ ದಿವಸ ಬಂದು ಶಾಸಕರು ಬಂದು ವಿಸಿಟ್ ಹಾಕ್ಬೋದಿತ್ತು. ಆಮೇಲೆ ಅವ್ರಿಗೇನು ಭಾರಿ ದೊಡ್ಡದಲ್ಲ, ನಮ್ಮ DC ಅವ್ರಿಗೆ ಒಂದು ಫೋನ್ ಮಾಡಿ ಹೇಳಿ ಅವ್ರದ್ದು ಏನಾಯ್ತು ಸರ್ಕಾರ ಕಾನೂನು ರೀತಿಗೆ ಏನಾಯ್ತು ಆ ರೀತಿ ಇದ್ರೆ ಅವ್ರ ಜಮೀನು ಬಿಡಿಸ್ಕೊಡ್ರಿ ಅಂತ ಹೇಳ್ಬೋದಾಗಿತ್ತು. ಅವ್ರ ಕೈಯಲ್ಲಿ ಆಗಿಲ್ಲ. ನನಗೆ ತಿಳಿದಂಗೆ ಬಡವರು ಪರವಾಗಿ ಹೋರಾಟ ಮಾಡ್ಲಿಲ್ಲ ಸರ್ಕಾರದಾಗೆ, ಅವ್ರು ಇದ್ರು ಒಂದು ಇಲ್ಲಿದ್ರು ಒಂದು. ನಮ್ಮ ಶಾಸಕರು ನಾವು ಓಟ್ ಹಾಕಿ ಗೆಲ್ಸಿ ನಮಗೆ ನ್ಯಾಯ ಸಿಗ್ಲಿಲ್ಲ ಅಂದಮೇಲೆ ಮತ್ತೇನು ಉಪಯೋಗಕ್ಕೆ ಅವರು ಶಾಸಕರು? ಮೇಲವ್ರದವ್ರ ಮಾತು ಕೇಳ್ತಾರೆ ಹೊರತು ಸಣ್ಣವ್ರ ಮಾತು ಕೇಳ್ತಿಲ್ಲ ಅಂದಮೇಲೆ ಶಾಸಕರು ಅದಕ್ಕೆ ನಾವು 10-15 ವರ್ಷ JDS ದುಡ್ದಿವಿ, ಕಾಂಗ್ರೆಸ್ನವ್ರಿಗೆ ದುಡ್ದಿವಿ. congress ಕಾರ್ಯಕರ್ತರು ನಾವ್ ಯಾಕೆ ಗೆಲ್ಸಿರ್ತೀವಿ, JDSನ ಕಾರ್ಯಕರ್ತರು ಯಾಕೆ ಕೇಳ್ತೀವಿ? ಯಾರೇ ಇರ್ಲಿ ನಾವೇನ್ ಕೇಳ್ತೀರಿ, ನ್ಯಾಯವ ನಮ್ಮ ಭೂಮಿ ನಮಗೆ ಕೊಡ್ಸ್ರಿ ಅಂತ ಕೇಳ್ತೀವಿ ಹೊರತು ಅನ್ಯಾಯದ ಭೂಮಿ ಕೊಡ್ಸ್ರಿ ಅಂತ ಕೇಳ್ತಿಲ್ಲ. ಇದನ್ನ ಯಾರು ಗಮನಕ್ಕೆ ತಂದಿಲ್ಲ. ಇದು ಈ ತರ ಎಲ್ಲೇ ತನಕ ನಡೀತಾ ನಾವು ನೋಡ್ತೀವಿ. ಈ 10 ವರ್ಷ ಅಲ್ಲ, ಇನ್ನು 5 ವರ್ಷ ಆಗಲಿ ಇಲ್ಲೇ ಭೂಮಿ ಮೇಲೆ ಜೀವನ ಮಾಡೋದು ನಾವು. ಯಾವುದೇ ಕಾರಣಕ್ಕೆ ಏನೇ ಪ್ರೆಷರ್ ಬಂದ್ರು ಭೂಮಿ ಬಿಟ್ಟೋಗಲ್ಲ, ನಮಗೆ ಭೂಮಿ ಬೇಕು.
ಇಲ್ಲಿಗೆ ಯಾವ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ಲಿ ಅಥವಾ PDO ಅಧಿಕಾರಿಗಳಾಗ್ಲಿ ಇಲ್ಲಿ ಬಂದು ನಿಮ್ಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಅಥವಾ ನಿಮ್ಗೆ ಏನಾದ್ರೂ ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಯಾವುದೇ ರೀತಿ ಏನು ಕೊಟ್ಟಿದಾರಾ ಇಲ್ವಾ?
ಇಲ್ಲ ಸರ್, ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಆಗಲಿ, ಈ ಇವರೇ ಆಗಲಿ, ಆಮೇಲೆ PDOಗಳೇ ಆಗಲಿ ಯಾರು ಬಂದಿಲ್ಲ. ನಮ್ಮ ಸಮಾಜ ಕಲ್ಯಾಣ ಇಲಾಖೆಯಿಂದ ಮಾತ್ರ ಬಂದಿದ್ರು, ಮನವಿ ತಂದು DC ಅವರಿಗೆ ಮನವಿ ತಲುಪಿಸಿದ್ದಾರೆ. ಆದ್ರೂ ಅವ್ರು DC ಅವರು, ಅವ್ರು ಸಮಾಜ ಕಲ್ಯಾಣ ಇಲಾಖೆಯವರು ಮನವಿ ತಲುಪಿಸಿದ್ರು, ಅವ್ರು ಗಮನಕ್ಕೆ ತಂದಿಲ್ಲ DC ಅವರು. ಅವ್ರಿಗೆ ಏನೋ ಮೇಲಿಂದ ಒತ್ತಡ ಗೊತ್ತಿಲ್ಲ. ಆಮೇಲೆ AC ಸಾಹೇಬರು ಬಂದ್ರು, ನೀವು ಇನ್ನು 2 ದಿವಸದೊಳಗೆ ನಿಮ್ಗೆ ಕ್ಲಿಯರ್ ಮಾಡ್ತೀನಿ ಅಂತ ಹೇಳಿದ್ರು. 2 ದಿವಸ ಆದ್ರೂ ಇಲ್ಲ, 45 ದಿವಸ ಆದ್ರೂ ಇಲ್ಲ,
ನೀವ್ ಹೇಳ್ತಾ ಇರ್ತಕ್ಕಂಥದ್ದು ಈಗ ಮೇಲ್ವರ್ಗದವ್ರದಿಂದ ಆರೋಪನೆ ಜಾಸ್ತಿ ಇದೆ.
ನಮ್ಮ
ಈ ಆರೋಪನೆ ಮೇಲೆಗೆ ಜಿಲ್ಲಾಧಿಕಾರಿ ಆಗ್ಲಿ, ತಹಶೀಲ್ದಾರ್ ಆಗ್ಲಿ ಅಥವಾ MLA ಅವರಾಗ್ಲಿ ಇದಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಾ.
ಮಾಡ್ತಾ ಇಲ್ಲ. ಇಲ್ಲಿ ಬರ್ತಾರೆ, ತಾಂತಾರೆ, ಮಾತಾಡ್ತಾರೆ, ಅಲ್ಲಿಂದ ಏನಾರ ಫೋನು ಕಾಲ್ಗಳು ಹೋದ ಕೂಡಲೇ ಅವ್ರು ಹಂಗೆ ಸುಮ್ಮನೆ ಆಗ್ತಾರೆ. ಇದು ಮೇಲ್ವರ್ಗದವ್ರೆ ಸರ್. ಇಲ್ಲಿ ಬಂದ ನಮ್ಮ ಇದ್ರಿ ಮಾತಾಡ್ತಾರೆ. ಆಮೇಲೆ ನಮ್ಮ ಕಂದಾಯ ಸಚಿವರನ್ನ ಮನವಿ ಕೊಟ್ಟಿದೀವಿ, ಸಿದ್ದರಾಮಯ್ಯನವ್ರ ಮನವಿ ಕೊಟ್ಟಿದ್ವಿ. ಆಮೇಲೆ ಯಾವುದೇ ತರದ ಮಾಧ್ಯಮದವ್ರು ಬಂದು ನಮ್ಮನ್ನ ಏನು ಮಾಡಿಲ್ಲ. ನಮಗೆ ಇಲ್ಲಿಂದ ಮಧು ಬಂಗಾರಪ್ಪರಿಗೆ 3 ಸಲ ಮನವಿ ಮಾಡಿದ್ವಿ. ನಮ್ಮ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರಾದಂಥ ಆಲೇಶಪ್ಪನವ್ರ ಕೂಡಿಂದ ಮಾಡಿಸಿದ್ವಿ. ಯಾವುದೇ ತರದ ರೆಸ್ಪಾನ್ಸ್ ಇಲ್ಲ. ಅದೇ ನೀವು ಜಿಲ್ಲಾ ಇವರು ಮಾನ್ಯ ವಿಧಾನ ಸಚಿವರಾಗಿರಂತ ಮಧು ಬಂಗಾರಪ್ಪನವರು ಯಾವ್ದಾರ ಒಂದು ಫಂಕ್ಷನ್, ಒಂದು ಕಾರ್ಯಕ್ರಮ ಯಾವ ಇರಲಿ ದಡೆಯಲ್ಲಿ ಹೋಗ್ತಾರೆ. ಇವತ್ತು ನಾವು ಬಡವರು ಇಲ್ಲಿ ಸಾಯ್ತಾ ಇದೀವಿ ಅಂದ್ರೆ ಬರ್ತಿಲ್ಲ, ಓಟ್ ಹಾಕಕ್ ಮಾತ್ರ ತಡ ಇಲ್ದಂಗೆ ಕೇಳಕ್ ಬರ್ತಾರೆ.
ಅವ್ರಿಗೆ ಓಟ್ ಬೇಕಾದಾಗ ಎಲ್ಲಿ ಬೇಕಲ್ಲಿ ಬರ್ತಾರೆ, ಹಳ್ಳಿ ಹಳ್ಳಿ ಗೊಂಬೆ.
ಸರ್ಕಾರದವರಿಗೆ ನೀವು ಕೇಳ್ತಕ್ಕಂಥದ್ದು ಇವಾಗ ಕೊನೆಯದಾಗಿ?
ನಾವು ಸರ್ ಇಲ್ಲಿಂದ 61ರಿಂದ 61 62ನೇ ಸಾಲಿನಾಗೆ ನಮಗೆ ಭೂಮಿ ಮಂಜೂರಾಗಿತ್ತು. 85 86 ತನಕ ಸಾಗುವಳಿ ಮಾಡಿದೀವಿ. ಇದು ಒಕ್ಕಲೆಬ್ಸಿ ನಮ್ಮ ಭೂಮಿ ಬಿಡಿಸಿದ್ದಾರೆ. ಇಲ್ಲಿ ನಮ್ಮ ಜೀವ ಹೋಗ್ಬೇಕು, ಇಲ್ಲ ಭೂಮಿ ಸಿಗ್ಬೇಕು, ಇವೆರಡೇ ತೀರ್ಮಾನ. ಏನ್ ಮಾಡ್ತಾರೋ ಗೊತ್ತಿಲ್ಲ ಸರ್, ತಿಳಿಸ್ತೀವಿ.
ಇದನ್ನ ಸರ್ಕಾರಕ್ಕೆ ತಿಳಿಸ್ತಾ ಇದ್ದೀರಾ ನೀವು.
ಇದು ಇಲ್ಲ ಅಂದ್ರೆ ಇದು ಇನ್ನೂ ಭಾರಿ ದೊಡ್ಡ ಹೋರಾಟ ಆಗುತ್ತೆ ಸರ್. ಇದು ಇಲ್ಲಿಂದ ಇದು ಬಿಡ್ತೀವಿ ಅಂತ ತಿಳ್ಕೊಂಡು ನಾವು ಕಾಯ್ತಾ ಇದೀವಿ ತಾಳ್ಮೆಯಿಂದ. ಬಹಳ ದೊಡ್ಡ ಹೋರಾಟ ನಡೆಸ್ತೀವಿ ಸರ್. ಶಿವಮೊಗ್ಗದಾದ್ಯಂತ ನಡೆಸ್ತೀವಿ, ಒಂದ್ ದಿವಸ ಹೊಡ್ತೀವಿ. ಅಲ್ಲಿ ತನಕ ಸಮಾಧಾನ ಹೋಗೋದು ನೋಡೋಣ. ಇನ್ನು ಎಷ್ಟು ದಿವಸ ನಮ್ಮನ್ನು ಪರೀಕ್ಷೆ ಮಾಡ್ತಾರೆ. MLA ಸಾಹೇಬ್ರಾಗ್ಲಿ, ತಹಶೀಲ್ದಾರೇ ಆಗ್ಲಿ, AC ಆಗ್ಲಿ, ನಮ್ಮ ಬಡವರು ಎಷ್ಟೋ ದಿವಸ ಪರೀಕ್ಷೆ ಮಾಡ್ತಾರೆ ನೋಡ್ತೀವಿ. ಪ್ರಶ್ನೆಯವರು ಇವತ್ತಿಗೆ ಯಾರು ಬಂದಿಲ್ಲ ಸರ್,
ಮಾಧ್ಯಮ ಮಿತ್ರದವ್ರು ಯಾರ್ಯಾರು ಬಂದಿಲ್ಲ.
ಯಾರು ಬಂದಿಲ್ಲ ಸರ್. ಪೇಪರ್ನವ್ರು ಮಾತ್ರ, ವಿಜಯ karnataka ಇದ್ರಲ್ಲಿ ಮಾತ್ರ ಸುದ್ದಿ ಮಾಡಿದ್ರೆ ಸರ್, ಅಲ್ಲಿಗೆಲ್ಲ ಕೆಲವರು ಯಾರೇ ಅಧಿಕಾರಿಗಳು ಇಲ್ಲಿ ನಮ್ಮ ಸೇತುವೆ ಹತ್ರ ಬಂದ ಕೂಡ ನೀವು ಯಾಕೆ ಅಲ್ಲಿಗೆ ಹೋಗ್ತೀರ ಅಂತ ಕೇಳ್ತಾರೆ ಸರ್. ಚಂದನಕೆರೆ ಅವ್ರು ಅಲ್ಲಿಂದ ಅಲ್ಲಿಗೆ ಸ್ಟಾಪ್ ಸರ್.
ಹ್ಮ್ ಹ್ಮ್
ನಮ್ಮ MLA ಸಾಹೇಬರಿಗೆಲ್ಲ ಬಹಳ ಜನ ಫೋನ್ ಮಾಡಿದ್ರಂತೆ, ನೀವು ಯಾವ್ದೋ ಅಲ್ಲಿ ತಲೆ ಕೆಡ್ಸ್ಕೊಬೇಡ್ರಿ ಅಂತ. ಯಾಕಂದ್ರೆ ಅವರೇ ಓಟ್ ಹಾಕಿಲ್ಲ ಸರ್, ನಾವು ಓಟ್ ಹಾಕಿಲ್ಲ ಸರ್.
ಅಧಿಕಾರ ಇರ್ತೈತಿ, ನಾಳೆ ಹೋಗ್ತೈತಿ.
Okay sir, thank you.